ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವ್ಲಾಗ್ ಹೇಗಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇವತ್ತೇನೇನೆಲ್ಲ ಆಗ್ಬಿಡ್ತು ಹೇಳ್ಬಿಡ್ತೀನಿ. ಇವತ್ತು ಬೆಳಗ್ಗೆ ಲೇಟಾಗಿದ್ದೆ ಫ್ರೆಂಡ್ಸ್, ಅಂದರೆ ಅಡುಗೆ ಮಾಡಿಕೊಟ್ಟು ಮಲಗಿದಳು, ಮತ್ತೆ ಲೇಟಾಗಿದ್ದೆ. ಒಂಬತ್ತು ಮುಕ್ಕಾಲಾಗಿತ್ತು ನಾನು ಎದ್ದಾಗ. ಪುನರ್ವನೇ ಪುನರ್ವು ಫಸ್ಟ್ ಎದ್ದ, ಆಮೇಲೆ ಕೂಗಿದ್ನಲ್ಲ ಎಚ್ಚರಿಕೆ ಆಯಿತು. ಎದ್ದು ಅವನಿಗೆ ಹಾಲು ಕಾಸು ಕೊಟ್ಟು ಆಚೆ ಬಂದು ನೋಡ್ತೀನಿ, ಫುಲ್ಲು ಮಳೆ ಮಳೆ ಅಂದರೆ ಮಳೆ ಫ್ರೆಂಡ್ಸ್. ಈಗಲೂ ಸೌಂಡ್ ಮಾಡ್ತಿದ್ದಾರೆ ಏನೋ, ಹಗ್ಲು ವೀಡಿಯೋ ಮಾಡೋಕ್ಕೆ ಆಗಿಲ್ಲ ಮಳೆಗೆ, ಸೌಂಡಿಗೆ ಕೇಳಿಸಲ್ಲ ಅಂತ. ಮತ್ತು ಕ್ಲೋಸ್ ಮಾಡಿದ್ರೆ ಬರೀ ಲೈಟ್ ಹಾಕಬೇಕು, ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ನಾನು ಹಗ್ಲು ಇವತ್ತು ವ್ಲಾಗ್ನೇ ಮಾಡ್ಕೊಂಡಿಲ್ಲ. ಈಗ ಬಟ್ಟೆ ವಾಶ್ ಮಾಡಿ ಫ್ರೆಶ್ ಅಪ್ ಆಗಿ ಬಂದೆ. ಸುಮಾರು ಟೈಮ್ ಬಂದು ಇವಾಗ ನೋಡ್ತೀನಿ ರೀ, ನಾಲ್ಕು ನಲವತ್ತೆಂಟಾಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಸಂಜೆಯಿಂದ. ಬಟ್ಟೆ ತೊಳೆಯೋಕ್ಕೂ ಬಿಟ್ಟಿಲ್ಲ. ಇವಾಗ ಯೂನಿಫಾರ್ಮ್ ವಾಶ್ ಮಾಡಿ ಬಂದೆ, ಒಣಗುತ್ತೋ ಇಲ್ವೋ ಗೊತ್ತಿಲ್ಲ. ಒಣಗಲಿಲ್ಲ ಅಂದರೆ ಐರನ್ ಮಾಡ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಮತ್ತು ಉಪ್ಪಿಟ್ಟು ಮಾಡಿದ್ದೆ ಬೆಳಗ್ಗೆ ತಿಂಡಿ. ಇವಾಗ ಊಟ ಮಾಡಿ ಮುಗಿಸ್ದೆ. ಪುನರ್ವು ಮಲಗಿದ್ದಾನೆ ಇವತ್ತು, ಪಾಪ ಅಳ್ತಾ ಮಲಗಿದೆ ಅದು. ಸೊ ಸಿಟ್ಟು ಬಂದ್ಬಿಟ್ಟಿದೆ ಅವನಿಗೆ, ಅಯ್ಯೋ ಟಿ ವಿ ನೋಡೋಕೆ ಬಿಡಿಲ್ಲ ಅಂತ. ಮೂರುವರೆ ಆದರೂ ಇನ್ನು ನೋಡ್ತಾನೆ ಇದ್ದ. ಸೊ ಬೇಡ ಅಂತ ಹೇಳಿ ಆಫ್ ಮಾಡಿದ್ದಕ್ಕೆ ಸಿಟ್ಟು ಮಾಡ್ಕೊಂಡು ಮಲಗಿದ್ದಾನೆ. ಸೊ ನೆನ್ನೆ ವಿಡಿಯೋ ಹೇಗಿತ್ತು ಫ್ರೆಂಡ್ಸ್? ಇನ್ಮೇಲೆ ನಿಜ ಖಂಡಿತ ಟ್ರೈ ಮಾಡ್ತೀನಿ ಅನ್ಕೋತಾ ಒಂದೊಂದು ಸ್ಟೆಪ್ಪೇ ಹೋಗ್ತಾ ಇದ್ದೀನಿ ಪುನೀತ್ ಜೊತೆ ವ್ಲಾಗ್ ಮಾಡಲಿಕ್ಕೆ. ಸೌಂಡ್ ಫ್ರೆಂಡ್ಸ್ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಪುನೀತ್ ಜೊತೆ ವ್ಲಾಗ್ ಮಾಡ್ತೀನಿ ಇನ್ಮೇಲೆ, ಖಂಡಿತ ಟ್ರೈ ಮಾಡ್ತೀನಿ ಚೆನ್ನಾಗಿ ಕಂಟೆಂಟ್ ಕೊಡೋಕ್ಕೆ. ಏನಂತ ಅಂದರೆ ಇವಾಗ ಇವಾಗ ಧೈರ್ಯ ಬರ್ತಿದೆ ಪುನೀತ್ ಜೊತೆ ಮಾತಾಡಲಿಕ್ಕೆ. ಕ್ಯಾಮ್ರಾ ಹಿಡ್ಕೊಂಡ್ರೇ ಬೈಯೋರವರು. ಸೊ ಇವಾಗ ಇವಾಗ ಏನೇನೋ ಅವ್ರಿಗೆ ಹೇಳಿ ಇಲ್ಲಿ ಸಮಾಧಾನ ಮಾಡಿ, ಮಾಮೂಲಿ ನೀನು ಮಾತಾಡ್ತಾ ಇರು, ನಾನು ವೀಡಿಯೋ ಮಾಡ್ಕೋತೀನಿ ಅಷ್ಟೇ, ವೀಡಿಯೋಗೆ ಅಂತಲೇ ನೀನು ಮಾತಾಡಬೇಡ ಅಂತ ಏನೇನೋ ಹೇಳಿ ಅವ್ರನ್ನ ಇಂಪ್ರೆಸ್ ಮಾಡಿ ಇವಾಗ ಸ್ವಲ್ಪನೇ ಸ್ವಲ್ಪನೇ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ರು ಬೈಯಲ್ಲ. ಫಸ್ಟೆಲ್ಲ ವೀಡಿಯೋ ಮಾಡ್ಕೊಂಡ್ರೇ ಬೈಯೋರು, ನನ್ನನ್ನು ತೋರಿಸ್ಬೇಡ ನೀನೇನಾದ್ರು ಮಾಡ್ಕೋ ಅಂತ ಅನ್ನೋರು. ಅಂದರೆ ನೀನೇನಾದ್ರು ಮಾಡ್ಕೊ ಅಂದರೆ ನಿನ್ನ ಫ್ರೀಡಮ್ ನಿನಗೆ ಕೊಟ್ಟಿದ್ದೀನಿ ನಾ ಅರ್ಥ ಅಷ್ಟೇ, ಅದನ್ನು ಮಿಸ್ಯೂಸ್ ಅಲ್ಲ. ಆಮೇಲೆ ಏನಾದರೂ ಮಾಡ್ಕೊ ಅಂದರೆ ಏನೇನೋ ಮಾಡ್ಕೋ ಅಂತ ಅಲ್ಲ, ಆಮೇಲೆ ಅದನ್ನು ಹೇಳ್ಬಿಡಿ. ಸೊ ಒಂದ್ಸಲ ಅವ್ರ ಕೈಲೇ ಹೇಳಿಸ್ತೀನಿ, ಏನಂತ ಗೊತ್ತಾ, ಎಷ್ಟು ಜನ ಹುಡುಗಿನ ಲವ್ ಮಾಡಿದ್ದೆ ನೀನು ಅಂತ ಹೇಳಿ. ತುಂಬ ಜನ ಹುಡುಗಿರ್ನ ಲವ್ ಮಾಡಿದ್ರಂತೆ ಅವರು. ನಂಗೆ ನಗು ಬರುತ್ತೆ ಹೇಳಲಿಕ್ಕೆ. ತುಂಬ ಜನ ಹುಡುಗಿರ್ನ ಲವ್ ಮಾಡಿದ್ರಂತೆ. ಸೊ ಯಾವ್ಯಾವ ಹುಡುಗಿರು ಅಂತ ಗೊತ್ತಿಲ್ಲ, ಹೇಳಲ್ಲ ಪಾಪ, ಅದು ಕಾನ್ಫಿಡೆನ್ಷಿಯಲ್ಲು, ಹೇಳಂಗಿಲ್ಲ ಯಾವ್ಯಾವ ಹುಡುಗಿರು ಅಂತ. ಬಟ್ ಎಷ್ಟು ಜನ ಹುಡುಗಿರ್ನ ಲವ್ ಮಾಡಿದ್ರು ಅಂತ ಬೇಕಾದ್ರೆ ಹೇಳಿಸ್ತೀನಿ. ಒಂದು ಡಜನ್ ಮೇಲಿದ್ರಂತೆ. ಸೊ ನಾನು ಹದಿಮೂರನೇಳು ಹದಿನಾಲ್ಕನೇಳು ಅಂತ ಗೊತ್ತಿಲ್ಲ ಅಂತ ರೇಗಿಸ್ತಾ ಇರ್ತಾರೆ ಯಾವಾಗಲೂ. ಸುಮ್ಮನೆ ನನ್ನ ಮಾಜಿ ಲವರಿಗೆ ಫೋನ್ ಮಾಡಲ ಅಂತೆಲ್ಲ ಕೇಳ್ತಿರ್ತಾರೆ. ಅದು ಸುಮ್ಮನೆ ಕಾಮಿಡಿ ಅಷ್ಟೇ, ಯಾರು ಪರ್ಸ್ನಲಾಗಿ ತೊಗೋಬೇಡಿ ಮತ್ತೆ ಹೇಳಿದ್ದೀನಿ. ಏನಾದರೂ ಕೇಳಿದ್ರೆ ನಿಮ್ಮ ಅಕ್ಕನ ಮನೆಗೆ ಹೋಗಿದ್ದೆ ಅಂತೆಲ್ಲ ಹೇಳ್ತಿರ್ತಾರೆ.
ಸೊ ಅವರು ಅವಾಗವಾಗ ಕಾಮಿಡಿ ಮಾಡ್ತಿರ್ತಾರೆ ಅಷ್ಟೇ. ನಾನು ನಿಮ್ಮ ಅಕ್ಕನ ಮನೆಗೆ ಹೋಗ್ತೀನಿ, ನಿಮ್ಮ ಅಕ್ಕನ ಕರಿತೀನಿ ಅಂದರೆ ಮಾಜಿ ಲವರು, ನನಗೂ ಫಸ್ಟ್ ಅವರು ಎಕ್ಸ್ ಅವರು ನನಗೆ ಅಕ್ಕ ಆಗಬೇಕು ಅನ್ನೋ ಇದರ ಅರ್ಥದಲ್ಲಿ ಹೇಳ್ತಾರೆ. ಜಸ್ಟ್ ಫಾರ್ ಫನ್ ಅಷ್ಟೇ. ಸೊ ಇವಾಗ ಇವಾಗ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ವಿಡಿಯೋದಲ್ಲಿ. ವಿಡಿಯೋಗೆ ಅಂತ ಅಲ್ಲ, ಮಾತಾಡುವಾಗ ವಿಡಿಯೋ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಮತ್ತು ಇನ್ನು ಪುನರ್ವನ್ನ ಎಬ್ಬಿಸ್ಬೇಕು. ಮತ್ತು ಇವಾಗ ಸಾಂಬಾರು ಬೇರೆ ಇಲ್ಲ, ಸಂಜೆ ಆಗಿದೆ ಈಗ ಆಲ್ರೆಡಿ ಐದು ಗಂಟೆ ಆಗೋಯ್ತು, ಇನ್ನೇನು ಐದು ನಿಮಿಷ ಇದೆ ಅಷ್ಟೇ. ಸೊ ಸಾಂಬಾರು ಬೇರೆ ಮಾಡಬೇಕು, ಏನು ಸಾಂಬಾರು ಮಾಡೋದೋ ಗೊತ್ತಿಲ್ಲ. ಮೇ ಬಿ ಅವ್ರಿಗಿಷ್ಟ ಮೊಟ್ಟೆ ಸಾರು, ಅದನ್ನೇ ಮಾಡು ಅಂತಾರೋ ಏನೋ ಗೊತ್ತಿಲ್ಲ. ಸೊ ಅವ್ರನ್ನ ಕೇಳಿ ಮಾಡಬೇಕು. ನಾನು ಯಾಕೆ ಅವ್ರನ್ನ ಕೇಳಿ ಮಾಡೋದು ಅಂದರೆ, ಅವ್ರಿಗೆ ಊಟ ಸರಿ ಹೋಗಲ್ಲ, ಅವ್ರು ಇಷ್ಟಪಟ್ಟಿದ್ದನ್ನು ಸಂಜೆ ಬಂದು ಊಟ ಮಾಡಲಿ ಅನ್ನೋದಷ್ಟೇ. ಅಂದರೆ ಬೆಳಗ್ಗೆ ನಾನು ತಿಂಡಿ ಮಾಡಿ ಹಾಕಿ ಕಳಿಸಿರ್ತೀನಿ, ಅವ್ರಿಗೆ ಏನು ಬೇಕೋ ಅದನ್ನೇ ಮಾಡಿ ಹಾಕಿ ಕಳಿಸಿರ್ತೀನಿ. ಬಟ್ ಆದರೆ ಅವರಿಗೆ ಡ್ರಾಪ್ ಆಗೋದು, ಲಾಗಿನ್ ಆಗೋದು ಲೇಟ್ ಆದರೆ, ಆಮೇಲೆ ಮತ್ತೆ ಹಿಂದೆ ಏನಾದರೂ ಇನ್ನೊಂದು ಏನಾದರೂ ಡ್ರಾಪ್ ಕೊಟ್ಟಿದ್ದರೆ ಅಥವಾ ಪಿಕಪ್ ಕೊಟ್ಟಿದ್ದರೆ ಅವರು ಟೈಮಿಗೆ ಸರಿಯಾಗಿ ಊಟ ಮಾಡಲ್ಲ. ಮತ್ತು ಇನ್ನು ಎರಡು ಗಂಟೆ ಮೂರು ಗಂಟೆ ಆದರೂ ಆಗ್ಬೋದು ಲಾಗಿನ್ ಆಗೋದು ಅಥವಾ ಡ್ರಾಪ್ ಆಗೋದು. ಅದಾದಮೇಲೆ ಅವರು ಯಾವಾಗ ಟೈಮ್ ಸಿಗುತ್ತೋ ಆವಾಗ ತಿಂಡಿ ತಿನ್ಕೊಂಡು ಊಟ ಮಾಡೋದು. ಸೊ ಹಾಗಾಗಿ ಊಟ ತಿಂಡಿ ಟೈಮಿಂಗ್ ಸರಿ ಹೋಗಲ್ಲ ಅಂತ ನನ್ನ ಭಾವನೆ. ಅವ್ರೇನು ಹೇಳಲ್ಲ, ಇದು ಇಷ್ಟೊತ್ತಿಗೆ ತಿಂದೆ ಇಷ್ಟೊತ್ತಿಗೆ ತಿಂದೆ ಅಂತ. ನಾನು ಯಾವಾಗಲೂ ಅಪ್ಡೇಟ್ ಕಾಲ್ ಬ್ಯಾಕ್ ಮಾಡ್ತಾನೆ ಇರ್ತೀನಿ. ಫಾಲೋ ಅಪ್ಪು ದಿನಕ್ಕೆ ಒಂದು ಐದರಿಂದ ಆರು ಸಲ ಫಾಲೋ ಅಪ್ ಮಾಡ್ತೀನಿ ಅವ್ರನ್ನ, ಬಿಡಲ್ಲ, ಮಾತಾಡ್ಕೊಳ್ತೀನಿ. ಫೋನ್ ಮಾಡಿ ಅವ್ರಿಗೆ ಫ್ರೀ ಇದ್ದಾಗೆಲ್ಲ ಮಾತಾಡಬೇಕು ನನಗೆ. ಹಾಗೆ ಅವರಿಗೆ ಕಾಲ್ ಮಾಡಿ ತಲೆ ತಿಂತೀನಿ. ಐದೈದು ನಿಮಿಷ ಆಗಲಿ ಫೋನ್ ಮಾಡಿ ಕಾಲ್ ಮಾಡಿ ತಲೆ ತಿಂತೀನಿ. ಸೊ ಹಾಗಾಗಿ ಅವ್ರಿಗೆ ಇಷ್ಟಪಟ್ಟಿದ್ದನ್ನೇ ಮಾಡ್ತೀನಿ. ನನಗೂ ಇಷ್ಟ, ಅವರು ಇಷ್ಟ. ಅಂದರೆ ಒಂದು ಏನಂದರೆ ನಾನು ಮಾಡಿದ್ದನ್ನು ಅವ್ರು ಇಷ್ಟಪಟ್ಟು ತಿನ್ನಲ್ಲ, ಕಮೆಂಟ್ಸ್ ಹೊಡಿತಾ ಇರ್ತಾರೆ. ಕಮೆಂಟ್ಸ್ ಹೊಡೆದಾಗ ಮಕ್ಕಳು ಕೊಡಿ ಅನ್ನೋ ಅಷ್ಟು ಸಿಟ್ಟು ಬರ್ತಿರುತ್ತೆ. ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಆಗ್ತೀನಿ ಅಷ್ಟೇ. ಸೊ ಇನ್ನೇನಿಲ್ಲ, ಬನ್ನಿ ವ್ಲಾಗು ಹೇಗೆ ಹೋಗುತ್ತೆ ಅಂತ ನೋಡೋಣ. ನಿನ್ನೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ದಯವಿಟ್ಟು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಪುನರ್ವನ್ ಎಬ್ರಿಸೋಣ ಈಗ. ಪುನರ್ ದೌರು ಬಂಗಾರಿ ಇದ್ದಳಮ್ಮ, ಒದ್ದಳೆ ಚಿನ್ನಮಣಿ ಒದ್ದಳೆ ಒದ್ದಳಮ್ಮ. ಇಲ್ಲಿ ನೋಡು ಬಂಗಾರು ಮುದ್ದು ಬರೀ ಪುಟಾಣಿ ಒಂದು ಬಾಳೆಹಣ್ಣು ಕೊಡ್ತೀನಿ, ತಿನ್ಬಿಟ್ಟು. ಹಾ ಪ್ರಮುಖ ಜೊತೆ ಆಟಾಡ್ಬಾ.
ಹ್ಞೂ, ಅಳ್ಬಾರ್ದು. ಅವಾಗಲೇನು ಹತ್ತು ಮಂಕಟ್ಟಿದ್ಯಾ, ಅಳ್ಬಾರ್ದು. ಓಕೆ, ಅಳ್ಬೇಡ, ಲೂಸಾಗೆ ಕಟ್ತೀನಿ, ಓಕೆನಾ? ನೋಡಿ, ಲೂಸಾಗೆ ಕಟ್ತೀನಿ, ಅಳ್ಬಾರ್ದು ಅಷ್ಟೇ ನನಗೆ, ಓಕೆನಾ?
ಇನ್ನು ಅವನು ಎದ್ದ ಮೇಲೆ ಹಾಲು ಬೇಕು ಅಂದ. ಸೊ ಹಾಗಾಗಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಅವನ ಖುಷಿ ನೋಡಿ ಇವತ್ತು ಸ್ವಲ್ಪ ಎದ್ದ ಮೇಲೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಆಚೆ ಈಚೆ ಎಲ್ಲ ಓಡ್ ಓಡಾಡಿ ಇವಾಗ ಮೈಂಡ್ ಫ್ರೆಶ್ ಆಗಿದೆ ಅವನಿಗೆ. ಹಾಲು ಕುಡಿ ಕುಡ್ತೀನಿ ಅಂತ ಬಂದ. ಅವ್ನ ಮೂಡ್ ಚೆನ್ನಾಗಿದ್ದರೆ ಆರಾಮಾಗಿ ಆಟ ಆಡ್ತಾನೆ, ನನಗೇನು ಹಿಂಸೆ ಕೊಡಲ್ಲ. ಸ್ವಲ್ಪ ಎದ್ದಾಗ ಒಂದು ಐದು ನಿಮಿಷ ಕಿರಿಕಿರಿ ಮಾಡ್ಕೊತಾನೆ, ಆಮೇಲೆ ಸರಿ ಹೋಗ್ತಾನೆ. ಇವಾಗ ನೋಡಿ ಹೆಂಗೆ ಚಿಲ್ಡ್ರನ್ಸ್ ಡೇಗೆ ವಿಶ್ ಮಾಡಿದ್ದಾನೆ ಅಂತ.
ದಿನಾಚರಣೆ ಶುಭಾಶಯಗಳು.
ನಿನಗೂ ಅಷ್ಟೇ, ಹ್ಯಾಪಿ ಚಿಲ್ಡ್ರನ್ಸ್ ಡೇ.
ಹ್ಯಾಪಿ ಚಿಲ್ಡ್ರನ್ಸ್ ಡೇ.
ಬಂದು ಇವಾಗ ಎಂಟೂವರೆ ಆಗೋಯ್ತು. ಇವಾಗ ಅಕ್ಕಿ ನೆನೆಸಿದ್ದೆ ಇಡ್ಲಿಗೆ ಅಂತ, ರುಬ್ಬಿಬೇಕು ಈಗ. ಇಡ್ಲಿಗೆ ರುಬ್ಬಿ ಅಡುಗೆ ಮಾಡಬೇಕು. ಕಾಯಿ ಬಜ್ಜಿ ಮಾಡ್ತೀನಿ ಫ್ರೆಂಡ್ಸ್ ಇವತ್ತು. ಸಿಂಪಲ್ಲಾಗಿ ಕಾಯಿ ಬಜ್ಜಿ ಮಾಡಿ ಮೊಟ್ಟೆ ಬೇಯಿಸ್ತೀನಿ. ಪುನಿ ಏನಾದರೂ ಮಾಡು ಅಂತ ಹೇಳಿದ್ದಾರೆ. ಸೊ ಮೊಟ್ಟೆ ಸಾರು ಹೆಂಗೆ ಮಾಡಿದ್ರೂ ವೇಸ್ಟ್ ಆಗುತ್ತೆ. ಅಟ್ಲೀಸ್ಟ್ ಕಾಯಿ ಬಜ್ಜಿ ಒನ್ ಟೈಮಿಗೆ ಮಾಡ್ಬೋದು ಕಾಯಿ ಬಜ್ಜಿನ. ಸೊ ಹಂಗಾಗಿ ಕಾಯಿ ಬಜ್ಜಿ ಮಾಡೋಣ ಅಂತೇಳಿ ಫಿಕ್ಸ್ ಆದೆ. ಸಿಂಪಲ್ಲಾಗಿ ಕಾಯಿ ಬಜ್ಜಿ ಮಾಡ್ತೀನಿ.
ಇನ್ನು ನಾನು ಯಾವಾಗಲೂ ಕಾಯಿನ ತುರಿದಿಟ್ಕೋತೀನಿ, ಅಂದರೆ ಟೈಮ್ ಆಗೋದಿಲ್ಲ ಅಂತ ಹೇಳಿ. ಹಾಗಾಗಿ ಕಾಯಿ ಕೂಡ ಖಾಲಿಯಾಗಿತ್ತು. ಕಾಯಿ ಸುಲ್ಕೊಟ್ಟೋಗಿದ್ರು ಪುನಿ ಮೊನ್ನೆ ನಿನ್ನೆ ರಾತ್ರಿ. ಅಂದರೆ ಸ್ವಲ್ಪ ತುರ್ಕೊಂಡು ಸಾಂಬಾರು ಮಾಡಿಕೊಂಡು ಇನ್ನು ಹಂಗೆ ಇಟ್ಟಿದ್ದೆ. ಇವಾಗ ತುರಿದಿಡೋಣ ಅಂತೇಳಿ ತುರಿದಿಡ್ತಾಯಿದ್ದೀನಿ. ಪುನರು ಸಿಕ್ಕಾಪಟ್ಟೆ ತರಲೆ ಮಾಡ್ತಾಯಿದ್ದ. ಸ್ಟ್ಯಾಂಡ್ ಹತ್ರ ಎಲ್ಲ ಬಂದು ಮುಟ್ ಮುಟ್ಟೋದೆಲ್ಲ ಮಾಡ್ತಾಯಿದ್ದ. ಅದು ವೆಯ್ಟ್ ಇರಲ್ಲ, ಎಲ್ಲಿ ಬಿದ್ದೋಗುತ್ತೋ ಅಂತ ಭಯಕ್ಕೆ ಅವನನ್ನು ಬೈಕೊಂಡೇ ಅಡುಗೆ ಮಾಡ್ತಾಯಿದ್ದೆ. ಇನ್ನು ಕಾಯಿ ಬಜ್ಜಿ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ನಮ್ಮ ಕಡೆ ಸಾಂಬಾರಿಲ್ಲ ಅಂದರೆ ಇದೇ ರೆಸಿಪಿ ಮಾಡೋದು. ಕಾಯಿ ಹಾಕ್ಕೊಂಡು, ಬೆಳ್ಳುಳ್ಳಿ ಹಾಕ್ಕೊಂಡು, ಜೀರಿಗೆ ಹಾಕ್ಕೊಂಡು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಸುಟ್ಕೊಂಡು ಹಾಕ್ಕೊಂಡು, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು, ಕಡಲೆ ಹಾಕ್ಕೊಂಡು, ನೀರು ಹಾಕ್ಕೊಂಡು ರುಬ್ಕೊಳ್ಳೋದು. ಸ್ವಲ್ಪ ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡ್ಕೋಬೇಕು. ನಮ್ಮ ಕಡೆ ಸಾಂಬಾರಿಲ್ಲ ಏನು ಮಾಡೋದು ಅಂತ ತಲೆ ಓಡ್ದಿದ್ದಾಗ ಇದನ್ನೇ ಮಾಡಿ ಹಪ್ಳ ಗಿಪ್ಳ ಸುಡ್ತಾರೆ, ಇಲ್ಲಾಂದರೆ ಬೋಂಡ ಮಾಡ್ತಾರೆ. ಯಾವ್ದಾದ್ರು ಒಂದು ಸೈಡಿಗೆ ಮಾ ಡಿಶ್ ಮಾಡಿಬಿಟ್ಟು ಇದನ್ನು ಸಿಂಪಲ್ಲಾಗಿ ಮಾಡ್ಕೊತಾರೆ. ಸೂಪರಾಗಿರುತ್ತೆ ಸಾರು. ಕೆಲವೊಬ್ರಿಗೆ ಇದು ಇಷ್ಟ ಆಗಲ್ಲ, ಬಟ್ ಒಂದು ಸಲ ಟ್ರೈ ಮಾಡಿ ನೋಡಿ, ಇಷ್ಟ ಆಗ್ಬೋದು. ನಾನು ಮೊಟ್ಟೆ ಬೇಯಿಸೋಣ ಅಂತ ಹೇಳಿ ಅಂದ್ಕೊಂಡು ಇದನ್ನು ಮಾಡ್ತಾಯಿದ್ದೀನಿ. ಒಂದು ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಕರಿಬೇವು ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ಫಸ್ಟು ಈರುಳ್ಳಿನ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಬಾಯಿಗೆ ಸಿಗಬೇಕು ಅಂತ ಹೇಳಿ. ಇದರಲ್ಲಿ ಈ ಸಾಂಬಾರಲ್ಲಿ ಏನು ಬಾಯಿಗೆ ಕಾಳಾಗಲಿ ತರಕಾರಿ ಆಗಲಿ ಸಿಗಲ್ಲ. ಆದರೆ ಈ ಈರುಳ್ಳಿ ಸ್ವಲ್ಪ ಕ್ರಂಚಿಯಾಗಿ ಬೆಂದಿರುತ್ತೆ. ನಾವೇನೇ ಫ್ರೈ ಮಾಡಿದ್ರು ಕ್ರಂಚಿಯಾಗಿ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಖಾರ ರುಬ್ಬಿಟ್ಕೊಂಡಿರೋಂಥ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು, ಆಮೇಲೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ಸಿಂಪಲ್ಲಾಗಿರೋ ಕಾಯಿ ಬಜ್ಜಿ ರೆಡಿ. ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿರುತ್ತೆ ಇದು, ಸೂಪರಾಗಿರುತ್ತೆ ಅನ್ನಕ್ಕೆಲ್ಲ. ಈಗ ಊಟ ಮಾಡೋಣ ಅಂತೇಳಿ ಊಟ ಮಾಡ್ತಾಯಿದ್ದೀವಿ. ಬಿಗ್ ಬಾಸ್ ನೋಡೋಕೆ ಟೈಮ್ ಆಗಿತ್ತು ಅಂತ ಹೇಳಿ ಒಂದೇ ಉಸಿರು ಪಾತ್ರೆ ಎಲ್ಲ ತೊಳೆದು ದ ಪಾ ಇನ್ನು ಹಾಸಿಗೆ ಎಲ್ಲ ಹಾಸ್ಬಿಟ್ಟು ಊಟಕ್ಕೆ ಕೂತ್ಕೊಂಡೆ. ಪುನರ್ವ ನೋಡಿ ನಾವು ನನ್ನನ್ನೇ ತಿಂತಾ ಇದ್ದಾನೆ.
ಕುಣಿಯೋ ಕುಣಿತಿದ್ದಾನೆ ಫ್ರೆಂಡ್ಸ್ ನನ್ನ ಮಗ, ದೂತ್ರ ಹೆಂಗೆ ಕುಣಿತಾನಂತೆ.
ಇಲ್ಲ.
ಕುಣಿಯೋ ಮತ್ತೆ ಯಾವ ದೇವರು?
ದಾಮ ದಾಮ.
ಚಾಮ ಚಾಮ ಫ್ರೆಂಡ್ಸ್, ಚಾಮ. ಸೊ ಬಿಗ್ ಬಾಸ್ ನೋಡ್ತಾನೆ ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸ್ಕೊಂಡೆ. ತುಂಬ ಒಂದು ಕಟ್ಟಲ್ಲಿ ಎಷ್ಟೊಂದು ಗಲೀಜು ಬಂದಿದೆ ನೋಡಿ. ಸೊ ಪುನೀತ್ ಅವರು ಬರ್ತಾರೋ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಟೈಮ್ ಬಂದು ಹತ್ತುವರೆ ಆಯಿತು. ಊಟ ಆಯಿತು ನಮ್ಮದು. ಕಾಯಿ ಬಜ್ಜಿ ಸೂಪರಾಗಿತ್ತು, ಒಂದ್ಸಲ ಟ್ರೈ ಮಾಡಿ ರೆಸಿಪಿನ. ಬಂಗಾರಿ ಸಾಂಬಾರು ಚೆನ್ನಾಗಿತ್ತಕ್ಕಂದ?
ಆಯಿತು.
ನನ್ನ ಮಗ ಇಷ್ಟಪಟ್ಟಿದ್ದೆ ಕ್ಯೂಟಿ ಬಂಗಾರ. ಕಟಿಂಗ್ ಮಾಡಿಸ್ಬೇಕು ಫ್ರೆಂಡ್ಸ್, ತುಂಬ ಬೆಳೆದ್ಬಿಟ್ಟೈತೆ.
ಅಮ್ಮ, ನಾನು ನಾನು ನಾನೀಗ ಡೋರ್ ಕುಣಿತೀವ.
ಹ್ಞೂ ಓಕೆ.
ಇನ್ನು ಮಳೆ ಇರೋ ಕಾರಣ ಬಟ್ಟೆ ಒಣಗಿರಲಿಲ್ಲ, ಸ್ವಾನೆ ಬರ್ತಾನೆ ಇತ್ತು. ನಾನು ಬೇರೆ ನಾಲ್ಕು ಗಂಟೆಲಿ ತೊಳೆದಾಕಿದ್ದೆ. ಸೊ ಹಾಗಾಗಿ ಬಿಗ್ ಬಾಸ್ ನೋಡಿ ಮುಗಿದ್ಮೇಲೆ ಸ್ವಲ್ಪ ಐರನ್ ಮಾಡ್ತಾಯಿದ್ದೀನಿ. ತುಂಬ ತ್ಯಾವ ಇತ್ತು, ಹಾಗಾಗಿ ಐರನ್ ಮಾಡಿದ್ರೆ ಡ್ರೈ ಆಗುತ್ತೆ ಅಂತ ಹೇಳಿ ಐರನ್ ಮಾಡಿದೆ. ಸ್ವಲ್ಪ ಮಟ್ಟಿಗೆ ಹೋಯ್ತು, ಇನ್ನು ಚೂರು ಸ್ವಲ್ಪ ಮೆತ್ತಗಿತ್ತು. ಹಾಗಾಗಿ ಬೆಳಗ್ಗೆ ಅಷ್ಟರಾಗಿ ಡ್ರೈ ಆಗುತ್ತೆ ಅಂತ ಅಂದ್ಕೊಂಡು ಎಲ್ಲ ಫುಲ್ ಐರನ್ ಮಾಡಿಟ್ಟು ಮಲಗೋಣ ಅಂತ ಹೇಳಿ ನಾಳೆಗೆ ತಿಂಡಿಗೆಲ್ಲ ರೆಡಿ ಮಾಡ್ಕೋಬೇಕು. ನಾಳೆ ಇಡ್ಲಿ ಮಾಡೋಣ ಅಂತ ನೆನೆ ಹಾಕಿಟ್ಟಿದ್ದೀನಿ, ನೋಡಬೇಕು ಏನು ಮಾಡ್ತೀನೋ ಗೊತ್ತಿಲ್ಲ. ಇಡ್ಲಿಗೆ ಅಂತ ರುಬ್ಬಿಟ್ಟಿರ್ತೀನಿ, ದೋಸೆ ಮಾಡಿಬಿಡ್ತೀನಿ ನೀಟಾಗಿ. ಅದು ಉದುಗಿ ಬಂದಿಲ್ಲ ದೋಸೆ ಹಿಟ್ಟು ಅಂತ ಅಂದರೆ. ಹಾಗಾಗಿ ತರಕಾರಿನೆಲ್ಲ ಹೆಚ್ಚಿಟ್ಟು ಮಲ್ಕೊಂಡೆ. ತರಕಾರಿನ ಹೆಚ್ಚಿಡ್ತೀನಿ ಫ್ರೆಂಡ್ಸ್. ಆಲೂಗಡ್ಡೆ, ಟೊಮೊಟೊ, ಈರುಳ್ಳಿ ಬಿಟ್ಟು, ಬದನೆಕಾಯಿ ಬಿಟ್ಟು ಇನ್ನೆಲ್ಲ ತರಕಾರಿಗಳನ್ನ ಹೆಚ್ಚಿಟ್ಟು ಮಲಗ್ತೀನಿ ಫ್ರಿಜ್ಜಲ್ಲಿಟ್ಟು. ಏಕೆಂದರೆ ಒಂದೇ ಉಸಿರಿಗೆ ನಾನೆದ್ದು ಮಾಡೋಕ್ಕಾಗಲ್ಲ. ಇಡ್ಲಿ ಎಲ್ಲ ಮಾಡಬೇಕು ಅಂತಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಇನ್ನು ಪುನೀತ್ ಅವರು ಒಂದು ಕಾಲಿಗೆ ಬಂದರು. ಸಾಂಬಾರು ಬಿಸಿ ಮಾಡಿ ಊಟಕ್ಕೆ ಇಡ್ತಾಯಿದ್ದೀನಿ. ನನ್ನ ಗಂಡ ಪಾಪ ಫ್ರೆಂಡ್ಸ್, ನಿದ್ದೆನೇ ಕರೆಕ್ಟಾಗಿ ಆಗ್ತಾಯಿಲ್ಲ ಅವರಿಗೆ.
ತುಪ್ಪ ಹಾಕೋಣ.
ಅದಕ್ಕೆ ನಾನು ಚೆಕ್ ಮಾಡಿದೆ.
ಅಲ್ಲ, ಗ್ಯಾಸು ಹಾಕಿಸಿ ಹನ್ನೆರಡುವರೆ ಡ್ರಾಪು, ಮತ್ತು ಇಷ್ಟೊತ್ತಿಗೆ ಬಂದೀಯ?
ಹಾಂ.
ಹನ್ನೊಂದು ಗಂಟೆ ನಿಂದು, ಹನ್ನೆರಡುವರೆಗೆ ಬರ್ತೀನಿ, ಒಂದೂವರೆ ಕಾಲಿಗೆ ಬಂದೀಯ.
ಹ್ಞೂ. ಹೇಳ್ತಾ ಬಂಕ್ ಹೋಗಿದೆ ಅಂತ.
ಚೆಕ್ ಮಾಡಿದೆ ಹೋಗಲಿಲ್ಲ ಅಂದಲ್ಲವ.
ಹೋಗಿ ಕಾಯಿ ಹೋಗ್ತಾನೆ, ನನ್ನ ಗಾಡಿ ಹಾಕ್ಬೇಕು, ಅವಾಗ ಚೆಕ್ ಮಾಡಿದ್ದು ನಾನು.
ಹೋಗಕ್ಕಾದೆ ಏನಂಗಾರೆ? ಮತ್ತು ಬೆಳಿಗ್ಗೆ ಗ್ಯಾಸ್ ಹಾಕ್ಸ್ಕೊಂಡು ಹೋಗ್ಬೇಕು ಡ್ಯೂಟಿಗೆ.
ಬೇಗ
ಬೇಗ ಎದ್ದೇಳ್ಬೇಕು. ಈಗಲೇ ಒಂದು ಕಾಲ ಆಯ್ತಲ್ಲ ಮರ, ಇನ್ಯಾವಾಗ ಬೇಗ ಎದ್ದೇಳ್ತೀನಿ ನೀನು? ಮುದ್ದೆ ಏನೋ ಮಾಡೋಕೆ ಹೋಗಿ ಏನಾಯ್ತು ಇವತ್ತು.
ಓಕೆ ಫ್ರೆಂಡ್ಸ್, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟು ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬೆಲ್ಲೈಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಸಿಗ್ತೀನಿ ನಾಳಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ take care, bye, thank you.